ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಕಳೆದ ಕೆಲವು ದಿನಗಳಿಂದ ವಿಡಿಯೋಗಳು ಮಾಡಿರಲಿಲ್ಲ, ಕಾರಣ ನೀವೇ ನೋಡ್ತಾ ಇದ್ದೀರಿ. ಒಂದು ಕಡೆ ಸಮಾವೇಶ, ಮತ್ತೊಂದು ಕಡೆ ಮಾಧ್ಯಮಗಳಲ್ಲಿ ಇಂಟರ್ವ್ಯೂಸು, ಅದರೆಲ್ಲ ಒಂಚೂರು ಬ್ಯುಸಿಯಾಗಿದ್ದರಿಂದ, ಜೊತೆಲಿ ಕೆಲಸ, ನಾವು ಕೆಲಸನೂ ಮಾಡಬೇಕಲ್ಲ, ಹೊಟ್ಟೆಪಾಡು ನಡಿಬೇಕಲ್ಲ. ಸೊ ಹಾಗಾಗಿ ಅದೆಲ್ಲದರ ಮಧ್ಯ ಆಗಿರಲಿಲ್ಲ. ಬಟ್ ನಿನ್ನೆ ಆದ ಕೆಲವು ಡೆವಲಪ್ಮೆಂಟ್ಗಳನ್ನ ನೋಡಿದಾಗ ಅನ್ನಿಸ್ತು ನನಗೆ, ಇಲ್ಲ ನಾನು ಮಾತಾಡಬೇಕು, ಒಂಚೂರು ಅರ್ಥ ಮಾಡಿಸ್ಬೇಕು ಅಂತ. ನೋಡಿ, ಮೈನ್ ಸ್ಟ್ರೀಮ್ ಮೀಡಿಯಾಗಳು ಯಾವಾಗ ಈ ಕೇಸಿಗೆ ಎಂಟ್ರಿ ಕೊಟ್ಟವು ಅಲ್ಲಿಂದ ಇದ್ರದ್ದು ಕಂಪ್ಲೀಟ್ ದಿಕ್ಕೇ ಬದಲಾಗಿ ಹೋಯಿತು. ಮೈನ್ ಸ್ಟ್ರೀಮ್ ಮೀಡಿಯಾಗಳ ತಾಕತ್ತೇನು ಅನ್ನೋದು ಗೊತ್ತಾಗ್ತಾ ಇದೆ. ಮೈನ್ ಸ್ಟ್ರೀಮ್ ಮೀಡಿಯಾ ಒಂದು ವಿಷಯನ ಹಿಡ್ಕೊಂಡ್ರೆ ಯಾವ ರೇಂಜಲ್ಲಿ ಅದನ್ನು ಅಲ್ಲಾಡಿಸಿ ಕೈ ಬಿಡುತ್ತೆ ಅನ್ನೋದನ್ನು ನಾವು ananya bhat ಕೇಸ್ನಲ್ಲೂ ಮತ್ತು ಬೇರೆ ಬೇರೆ ವಿಚಾರಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಯಾರೆಲ್ಲ ಬ್ಯಾಕ್ಔಟ್ ಆಗ್ತಾ ಇದ್ದಾರೆ, ಹೆಂಗೆಲ್ಲ ಆಯಿತು. ananya bhat 2003ರಲ್ಲಿ dharmasthala ದಲ್ಲಿ ಅಪಹರಣಕ್ಕೊಳಗಾಗಿ ಅತ್ಯಾಚಾರಕ್ಕೊಳಗಾಗಿ ಕೊಲೆ ಆದ್ಲು ಅಂತ ನಂಬಿಸ್ಬಿಟ್ರಲ್ಲ ಇಡೀ ದೇಶನ, ಇಡೀ ದೇಶವನ್ನು ನಂಬಿಸ್ಬಿಟ್ರೆ. ಡೇ ಒನ್ ಹೇಳ್ದೆ ಇದರಲ್ಲಿ ಏನೋ ಪ್ರಾಪಗಂಡ ಇದೆ, ಇಲ್ಲೇನೋ ಮಿಸ್ ಹೊಡಿತಾ ಇದೆ, ಲಾಜಿಕ್ ಇಲ್ಲಿರೋ ಕೇಸ್ ತಂದ್ರಿ ನೀವು ಅಂತ. ಇವತ್ತು ಆ ಮಹಾತಾಯಿ ಒಂದು ಕಡೆ ಇಂಟರ್ವ್ಯೂ ಹೇಳಿಬಿಟ್ಲು, ನನಗೆ ಇದನ್ನೆಲ್ಲ girish mattannavar ಸ್ಕ್ರಿಪ್ಟ್ ಕೊಟ್ಟಿದ್ದು, ಇವರೆಲ್ಲ ನನಗೆ ಹೇಳಿ ಒಪ್ಸ್ಬಿಟ್ರು ಅಂತ. ಅಲ್ಲ ರೀ, ಆಸ್ತಿ ಕೊಡಿಸಿ ಅಂತ ಒಂದು ಹೆಣ್ಮಗು ಬಂದರೆ ಅಸ್ಥಿ ಕೊಡಿಸ್ತೀನಿ ಅಂತ ವಾಪಸ್ ಕಳಿಸ್ಬಿಟ್ರಲ್ರಿ. ಉಪಯೋಗಿಸೋ ತನಕ ಆ ಹೆಣ್ಮಗಳನ್ನು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಕೂರಿಸಿ, ಬೇರೆ ಬೇರೆ ಪ್ರಾಪಗಂಡ ಕ್ರಿಯೇಟ್ ಮಾಡಿ, ನಿಮ್ಮದೇ ತಿಮ್ರೋಡಿಯ ಮನೇಲಿ ಇಟ್ಕೊಂಡು ಯಾವಾಗ ಅವಳು ಕೇಸಲ್ಲಿ ದಮ್ಮಿಲ್ಲ ಅಂತ ಗೊತ್ತಾದ ತಕ್ಷಣ ಆ ವೃದ್ಧೆಯನ್ನ ಅಲ್ಲಿಂದ ಓಡಿಸ್ಬಿಟ್ರಲ್ರಿ ಬೆಂಗಳೂರಿಗೆ. ಮನುಷ್ಯರ ಹೆಂಗ್ ಅನ್ಯಾಯ ಮಾಡ್ತಾರೆ ನೋಡಿ. ಈಗ ಒಂದು ಕಡೆ sujatha bhat ಇವತ್ತು ಅನಾಥೆ ಮಾಡಿಬಿಟ್ಬಿಟ್ರು ಪಾಪ. ಮೊನ್ನೆ ಪೊಲೀಸ್ನವ್ರು ಬಂದಾಗ ನಾನು ಬೀದಿಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ತಂದ್ಬಿಡ್ತೀರಿ, ನಾನು ಸೂಸೈಡ್ ಮಾಡ್ಕೋತೀನಿ, ಸೂಸೈಡ್ ನೋಟೆಲ್ಲ ಬರ್ದ್ಬಿಟ್ಟಿದೆ ಅಲ್ಲಿ. ಕಾರಣ ಸೌಜನ್ಯ ಸೌಜನ್ಯ ಅಂತ ಹೆಸರು ಹೇಳಿ ಆ ಹೆಣ್ಣು ಮಗುವಿಗೂ ನ್ಯಾಯ ಸಿಗದ ಹಾಗೆ ಮಾಡಿ ಅವಳ ಶೋಲ್ಡರ್ ಮೇಲೆ ಗನ್ನಿಟ್ಟು dharmasthala ದ ಕಡೆ ಹೊಡೆದು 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 ಅದಕ್ಕೆ ತುಂಬಕ್ಕೆ ಅಂತ ಹೇಳಿ ಬುಲೆಟ್ಗಳ ರೂಪದಲ್ಲಿ ಒಬ್ಬೊಬ್ಬರನ್ನೇ ಸಮೀರ್ ಅಂತಂದ್ರಿ, ಚಿನ್ನಯ್ಯ ಅಂತಂದ್ರಿ, ಸೌಜನ್ಯ ananya bhat ತಂದ್ರಿ, sujatha bhat ತಂದ್ರಿ, ಬುಲೆಟ್ಗಳನ್ನು ತುಂಬಿ ಎಲ್ಲ ಒಂದೊಂದೇ ಬುಲೆಟ್ಗಳು ವೇಸ್ಟ್ ಆಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಅವ್ರನ್ನೆಲ್ಲ ಬಿಸಾಕ್ತಾ ಇದ್ದೀರಲ್ಲ, ಅನ್ಯಾಯ ಅಲ್ವಾ? ನೋಡಿ, ಇವತ್ತು ಆ ಚಿನ್ನಯ್ಯ ಪಾಪ ಎಲ್ಲೋ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದವನ್ನ ಕರ್ಕೊಂಬಂದು ಅವನ ಹತ್ರ ಸುಳ್ಳು ಹೇಳಿಸಿ ಇಷ್ಟೆಲ್ಲ ಮಾಡಿಸಿ, ಇವತ್ತು ಪಾಪ ಅವನ ಪರವಾಗಿ ಒಬ್ಬ ವಕೀಲರು ಇಲ್ಲದೆ ಇರೋ ಪರಿಸ್ಥಿತಿಗೆ ತಂದು ನಿಲ್ಲಿಸಿದಿರ ಅವನ್ನ. ಅನ್ಯಾಯ ಅಲ್ವಾ? ಆತನ ಹೆಂಡತಿ ಈ ರೋಡ್ನಲ್ಲಿ ನಿನ್ನೆ ರಿಪಬ್ಲಿಕ್ ಕನ್ನಡದವ್ರು ಮಾತಾಡ್ಸಿದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾಳೆ ಅವಳು.
ಹೊಟ್ಟೆವ್ರಿ ಅಲ್ವಾ? ಅವತ್ತು ಅವರ ಪರವಾಗಿ ನಿಂತ್ಕೊಂಡು ನಮ್ಮನ್ನ ಬಾಯಿಗೆ ಬಂದಂಗೆ ವಾಚಾಮಗೋಚರ ಬೈದ್ರಲ್ಲ, ನೀವುಗಳು ಇವತ್ತು ಅವ್ರ ಪೇಜ್ಗಳಲ್ಲಿ ಹೋಗಿ ಮಾತಾಡ್ಬೇಕಲ್ವಾ? ಯಾಕೆ ಸುಳ್ಳು ಹೇಳಿದ್ರಿ, ಯಾಕೆ ನಾವು ನಂಬೋ ಹಾಗೆ ಮಾಡಿದ್ರಿ, ಯಾಕೆ ಇಷ್ಟೆಲ್ಲ ನ್ಯಾಯ ಮಾಡಿದ್ರಿ, ಸಾಕ್ಷಿ ಇಟ್ಕೊಂಡು ಸೌಜನ್ಯಾಗಿ ಯಾಕೆ ನ್ಯಾಯ ಕೊಡಿಸ್ಲಿಲ್ಲ ನೀವು ಅಂತ ಕೇಳಬೇಕಲ್ವಾ? 1979ರ ಕೇಸ್ನ ರಿಓಪನ್ ಮಾಡಿ ಅಂತ ಹೇಳಿ ನೀವು ಅವ್ರ ಫ್ಯಾಮಿಲಿನ ಕಳಿಸ್ತೀರಿ ಅಂತಾದರೆ, ಸೌಜನ್ಯ ವಿಚಾರದಲ್ಲಿ ನಿಮ್ಮ ಹತ್ರ ಸಾಕ್ಷಿ ಇದೆ ಅಂತಾದರೆ ನೀವು SITಗೆ ಹೋಗಿ ಮರು ತನಿಖೆಗೆ ಕೇಳಬೇಕಲ್ವಾ ಅಂತ ನೀವು ಕೇಳಬೇಕಲ್ವಾ ಹೇಳಿ? First time Sameera page start ಮಾಡಿದ ಮೇಲೆ ಫಸ್ಟ್ ಟೈಮ್ ಸಮೀರನ ಪೇಜ್ನಿಂದ ಫಾಲೋವರ್ಸ್ ಕಮ್ಮಿ ಆಗ್ತಾ ಬರ್ತಾ ಇದ್ದಾರೆ. ನಮ್ಮದು ಕಳೆದ 6 ತಿಂಗಳಲ್ಲಿ ಕಿತ್ಕೊಂಡು ಕಿತ್ಕೊಂಡು ಹೋಯ್ತು ಬಿಡಿ, ಹೋದ್ರು ಪರವಾಗಿಲ್ಲ, ಬರ್ತಾರೆ, ಗೊತ್ತಾಗಿರುತ್ತೆ. ಸತ್ಯದ ಪರ ನಿಂತ ಕೀರ್ತಿ ಅನ್ನುವ ಕಾರಣಕ್ಕೆ ಬರ್ತಾರೆ, ಸತ್ಯದ ಪರ ನಿಂತ ಕೀರ್ತಿ ಅನ್ನುವ ಕಾರಣಕ್ಕೆ ಬರ್ತಾರೆ. ಇವರೆಂಥ ರಣಹೇಡಿಗಳು ಅಂತಂದ್ರೆ, ಸುಳ್ಳು ಹೇಳೋ ತನಕ ಉದ್ದುದ್ದ ಪುಂಖಾನುಪುಂಖ ಸುಳ್ಳುಗಳನ್ನು ಹೇಳಿ ಇವರು ಹೇಳಿದ ಸುಳ್ಳುಗಳನ್ನೆಲ್ಲ ಬಯಲು ಮಾಡ್ತಾ ಇರುವಂತಹ ನಮ್ಮ ಜೊತೆಗೆ ನಿಂತಿದ್ದಂತಹ ಕೆಲವು ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಡಿಲೀಟ್ ಮಾಡಿಸುವಂತಹ ರಣಹೇಡಿ ಕೆಲಸ ಮಾಡ್ತಾ ಇದ್ದಾನೆ ಆ ಮೊಹಮ್ಮದ್ ಸಮೀರ್. ಕಾಪಿರೈಟ್ ಬೇಡ, ನೀವು ಯಾರು ಬೇಕಾದ್ರೂ ಯೂಸ್ ಮಾಡಿ, ಇದನ್ನು ತಲುಪಿಸಿ ಅಂತ ಹೇಳಿ ಸುಳ್ಳುಗಳ ಕತೆ ಹೆಣದವನು ಇವತ್ತು ಆ ಕತೆ ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಿ ಕುಡ್ಲಾ ಸ್ಟೋರೀಸ್ ಅನ್ನುವಂಥ ಒಂದು ಪೇಜು, ಗ್ಲೋಬಲ್ ಕನ್ನಡಿಗ ಅನ್ನುವಂಥ ಒಂದು ಪೇಜು, ಅವರುಗಳಿಗೆ ಕಾಪಿರೈಟ್ ಕೊಟ್ಟು ಇನ್ಸ್ಟಾಗ್ರಾಮ್ ಪೇಜಸ್ನ ಡಿಲೀಟ್ ಮಾಡಿಸಿದ್ದಾನೆ. ಇನ್ಸ್ಟಾಗ್ರಾಮ್ ಪೇಜಸ್ ಡಿಲೀಟ್ ಮಾಡೋ ಹಂತಕ್ಕೆ ಬಂದು ಸಮೀರ್ ತಲುಪಿದಾನೆ ಅಂತಂದ್ರೆ ಅವನೆಂಥ ರಣಹೇಡಿ ಅಂತ ನೀವು ಯೋಚನೆ ಮಾಡಿ. ನನಗೂ ಕೊಟ್ಟಿದ್ದಾನೆ, ಸ್ಕ್ರೀನ್ಶಾಟ್ ನೋಡ್ತಾ ಇದ್ದೀರಲ್ಲ, ನನಗೂ ಕೊಟ್ಟಿದ್ದಾನೆ, ನನಗೆ ವಾರ್ನಿಂಗ್ ಬಂದಿದೆ. ಆಮೇಲೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದಕ್ಕೆ sexual content, child sex content ಅಂತ ಹೇಳಿ ರಿಪೋರ್ಟ್ ಮಾಡಿಸಿ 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 ವಿಡಿಯೋ ಡಿಲೀಟ್ ಮಾಡಿಸುವಂತಹ ಕನಿಷ್ಠ ನಿಕೃಷ್ಟ ಕಳಪೆ ನೀಚ ಪರಮ ಪಾಪಿ ಕೆಲಸವನ್ನ ತಿಮರೋಡಿಯಾರೆ, ಮತ್ತೆ ಕಾಪಿರೇಟ್ ಹಾಕ್ಬೇಡಿ, ಪರಮ ಪಾಪಿ ನಿಮ್ಮದು ವರ್ಡು, ಬಟ್ ಆದರೂ ನಾನು ತಗೊಂಡು ಹೇಳ್ತೀನಿ, ಪರಮ ಪಾಪಿ ಕೆಲಸವನ್ನ ಈ ರಣಹೇಡಿ ಸಮೀರ್ ಮಾಡ್ತಾ ಇದ್ದಾನೆ. ಯಾಕಪ್ಪ ನೀನೇ ತಾನೇ ಹೇಳ್ದೆ, ನೀನೇ ಅಪ್ಪ ಛತ್ರಿ ಬಿಡಿಸಿ ಛತ್ರಿ ಇಟ್ಕೊಂಡು ಛತ್ರಿ ಮಡ್ಚಿ ಸೈಡಲ್ಲಿ ಇಟ್ಟು ananya bhat ಸ್ಟೋರಿ ನೀನೇ ತಾನೇ ಹೇಳಿದ್ದು. ನೋಡಿ ಅದು ಸುಳ್ಳಾಯಿತು ಅಂತ ಹೇಳಿ ಇವತ್ತು ಒಂದು ಅದರಲ್ಲೊಂದು 10-15 ಸೆಕೆಂಡು ಕ್ಲಿಪ್ ತಗೊಂಡು ಹುಡುಗರು ಹಾಕಿದ ತಕ್ಷಣ ಅದಕ್ಕೆ ನೀನು ಇವಾಗ ಕಾಪಿರೈಟ್ ಕ್ಲೈಮ್ಸ್ ಕೊಟ್ಬಿಟ್ರು. ಕಾಪಿರೈಟ್ ಯಾವುದಕ್ಕೂ ಕೊಡೋದು? ಸತ್ಯ ಮಾತಾಡಿ ವಿಷಯ ಮಾತಾಡಿದರೆ ಕಾಪಿರೈಟ್ ಕ್ಲೇಮ್ ಕೊಡೋ. ಸುಳ್ಳು ಹೇಳಿದ್ದನ್ನ ಜಗತ್ತಿಗೆ ಸುಳ್ಳು ಅಂತ ತೋರಿಸಿದ್ರೆ ಅದಕ್ಕೆಲ್ಲ ಕಣ ಕಾಪಿರೈಟ್ ಹಾಕೋದು.
ಏನು ಪೇಜ್ ಮುಳುಗ್ಸೋಕ್ಕೆ ದಿನ ಏನು ಚೈಲ್ಡ್ ಸೆಕ್ಸ್ ಕಂಟೆಂಟ್ ಎಲ್ಲೋ ಮಾಡಿದ್ದೀನಿ. ಹಾಂ, ಯಾವ ಲೆವೆಲ್ಗೆ ಎಲ್ಲಿಗೆ ಬಂದು ತಲುಪಿಟ್ರೋ ನೀವೆಲ್ಲ? ಅಸಹ್ಯ ಆಗಲ್ಲ ನಿಮ್ಮ ಬಗ್ಗೆ ನಿಮಗೆ? ನಾನು ಹೇಳ್ತೀನಿ ಕೇಳಿ, ಇವನ್ ಸಮೀರ ಇವಾಗ SIT ಏನು ಮೊನ್ನೆ ಒಂದು 5 ಅವರ್, ನಿನ್ನೆ ಒಂದು 7-8 ಅವರ್ ಡ್ರಿಲ್ ಮಾಡಿದಾರಲ್ಲ, ಇವನು 100% ಇದನ್ನೇ ಹೇಳೋದು. ಅವನು ಮುಂದೆ ಹಿಂದೊಂದು ವಿಡಿಯೋ ಮಾಡಿದ್ದೆ, ಗೊತ್ತಿದೆಯಾ? ಮಾರ್ಚ್ 5ನೇ ತಾರೀಕು ಅಪ್ಲೋಡ್ ಮಾಡಿದ್ದ. ನಾನು ಯಾವುದೇ ಕಾರಣಕ್ಕೂ ಜೈಲಿಗೆ ಹೋಗಲ್ಲ, ಜೈಲಿಗೆ ಹೋಗೋಂಥ ಪರಿಸ್ಥಿತಿನೂ ಬರಲ್ಲ ಅಂತ. ಯಾಕೆ ಅಂತಂದರೆ ಅವನು ಡಿಸ್ಕ್ಲೈಮರಲ್ಲೇ ಹಾಕಿದ್ದಾನೆ, ಇದು ಕಾಲ್ಪನಿಕ ಅಂತ. ನಾನು ಹೇಳ್ತಿರೋ ಕತೆ ಯಾವುದು ಒರಿಜಿನಲ್ ಅಲ್ಲ ಆಗಿರಬೇಕು ಅಂತೇನಿಲ್ಲ. ಜನ ಯಾರೋ ಮಾತಾಡಿದ್ದನ್ನು ಕೇಳಿಸ್ಕೊಂಡು ನನಗೆ ಗೊತ್ತಿರೋ ನಂಬಲರ್ಹ ಮೂಲಗಳಿಂದ ತಿಳ್ಕೊಂಡು ನಾನು ಸುಮ್ಮನೆ ವಿಡಿಯೋ ಮಾಡಿದ್ದೀನಿ ಅಂತ ಅವ್ನು ಡಿಸ್ಕ್ಲೈಮರ್ ಹೇಳ್ಬಿಟ್ಟಿದ್ದಾನೆ. ಡಿಸ್ಕ್ಲೈಮರ್ ತೋರಿಸ್ಬಿಟ್ಟು ಬಚಾವಾಗ್ಬಿಡ್ತಾನೆ ಅವನು. ನನ್ನ ಪ್ರಕಾರ ಮಾಡೋದೆಲ್ಲ ಮಾಡ್ದ. ಏನು ಕೂಲಿಂಗ್ ಗ್ಲಾಸ್ ಹಾಕೊಂಡು ಬರ್ತಾನಲ್ಲ, ನಿಮ್ಮ ಪ್ರಕಾರ ಏನು ಒಳಗೆ ಸ್ಟೇಷನಲ್ಲೂ ಕೂಲಿಂಗ್ ಗ್ಲಾಸ್ ಹಾಕೊಂಡು ಹೋಗಿರ್ತಾನೆ ಅನ್ಕೊಂಡಿರ್ತೀರ? ಹಿಂಗೆ ಹಿಂಗೆ ಬಾಗಿಲು ಒಳಗಡೆ ಇಟ್ಟ ತಕ್ಷಣ ಗ್ಲಾಸ್ ಎತ್ತಿ ಹಿಂಗೆ ಹಿಂಗೆ ಕೈಲಿ ಇಟ್ಕೊಂಡ್ಬಿಟ್ಟಿರ್ತಾನೆ ಅವನು. ಕೂತಿರೋದಲ್ಲಿ ಪೊಲೀಸ್ನವರು ಅವ್ರಿಗೂ ಸಾಕಾಗ್ಬಿಟ್ಟಿದೆ ಇದನ್ನೆಲ್ಲ ನೋಡಿ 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 ನೋಡಿ. ಬಿಡಿ, ಎಲ್ಲದಕ್ಕೂ ಸಮಯ ಬರುತ್ತೆ. ಈಗೇನು ವೆರಿ ಇಂಪಾರ್ಟೆಂಟ್ ಅಂತಂದರೆ, ನಿನ್ನೆ ಒಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಚಿನ್ನಯ್ಯನ ಇಂಟರ್ವ್ಯೂಸ್ ಬಂದಿದೆ. ಕೆಲವರು ಹೇಳ್ತಾ ಇದ್ದಾರೆ ಇದು ಚಿನ್ನಯ್ಯ ಕೋರ್ಟಿಗೆ ಹೋಗೋಕೆ ಮುಂಚೆ ಮಾಡಿಟ್ಟ ಇಂಟರ್ವ್ಯೂ ಅಂತ, ಮತ್ತು ಕೆಲವರು ಸುಮ್ಮನೆ ಇಂಟರ್ವ್ಯೂ ಬಿಡ್ತಾ ಇದ್ದಾರೆ ಜನ ಕನ್ಫ್ಯೂಸ್ ಆಗಲಿ ಅಂತ. ಎಲ್ಲರೂ ಅನ್ಕೊಂಡಿರೋದು ಈ ವಿಡಿಯೋಸ್ನೆಲ್ಲ ಯಾಕೆ ಬಿಡ್ತಾ ಇದ್ದಾರೆ ಅಂತಂದ್ರೆ, ನೋಡಿ ಚಿನ್ನಯ್ಯ ಸತ್ಯ ಹೇಳಿದ್ದ ಅನ್ನೋದನ್ನು ತೋರಿಸ್ಬೇಕು ಅನ್ನುವ ಕಾರಣಕ್ಕೆ. ಆದರೆ ಉದ್ದೇಶ ಅದಲ್ಲ. ಈಗ ಈ ವಿಡಿಯೋನ ಬಿಡ್ತಾ ಇರೋದು, ನಾವು ಇಷ್ಟು ದಿನ ಮಾತಾಡಿದ್ದು ಇವನ್ ಮಾತು ಕಟ್ಕೊಂಡು ಇವನು ಹೇಳಿದ್ದನ್ನು ನಾವು ಹೇಳಿದ್ವಿ ಅಷ್ಟೇ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕೈ ತೊಳ್ಕೊಳಕ್ಕೆ ಈ ವಿಡಿಯೋ ಬಿಡ್ತಾ ಇರೋದು ಈಗ. ಆಮೇಲೆ ಒಂದ್ಸಲಿ ನೋಡಿ, ಆ ಮುಸುಕುದಾರಿಗೂ ತಿಮರೋಡಿಗೂ ಸಂಬಂಧನೇ ಇಲ್ಲ ಅಂತ ಇದ್ರು, ಮುಸುಕುದಾರಿಗೂ ಗಿರೀಶ್ ಮಟ್ಟಣ್ಣನವರು ಪರಿಚಯನೇ ಇಲ್ಲ ಅಂತ ಇದ್ರು. ಇವಾಗ ಗೊತ್ತಾಗ್ತಿರೋ ವಿಷಯ ಏನು ಅಂತಂದ್ರೆ, ಜಯಂತು ನಿನ್ನೆ ಸುವರ್ಣ ನ್ಯೂಸಿಗೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ದ, ಅವನು ಚಿನ್ನಯ್ಯ ಮಹೇಶ್ ತಿಮರೋಡಿ ಮನೇಲೇ ಇದ್ದ, sujatha bhat ಅವ್ರ ಮನೇಲೇ ಇದ್ರು. ಏಕೆ ಮುಸುಕುದಾರಿಯಾಗಿ ಬಂದಿದ್ದಿದ್ದು ಅಲ್ಲಿ ಹೂತಿಟ್ಟ ಶವಗಳನ್ನ ತೆಗಿಲಿಕ್ಕಲ್ವಾ? ಅವನು ಯಾಕೆ ಇವ್ರ ಮನೇಲಿ ಆಶ್ರಯ ಪಡಿಬೇಕು? ಇವ್ರು ಯಾಕೆ ಅವನಿಗೆ ಆಶ್ರಯ ಕೊಡಬೇಕು? ಪ್ರಾಪಗಂಡ ನೋಡಿ. ಆಮೇಲೆ ನೀವು ಯೋಚನೆ ಮಾಡಿ, ಇದು ಯಾವ್ಯಾವ ಚಾನಲ್ನಲ್ಲಿ ಇವಾಗ ಇಂಟರ್ವ್ಯೂಸ್ ಬರ್ತಾ ಇದೆಯಲ್ಲ, ಅವೆಲ್ಲವೂ ಸಹಿತ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ, ಗಿರೀಶ್ ಮಟ್ಟಣ್ಣನವರನ್ನ, ಸಮೀರನ್ನ ಸಪೋರ್ಟ್ ಮಾಡ್ಕೊಂಡು ನಿಂತಿದ್ದಂತಹ ಚಾನಲ್ಗಳು. ಹೇಗೆ ಆ ಚಾನಲ್ಗಳಿಗೆ ಮಾತ್ರ ಇಂಟರ್ವ್ಯೂ ಸಿಕ್ತು ಯೋಚನೆ ಮಾಡಿ ಒಂದ್ಸಲಿ.
ಮೇನ್ ಸ್ಟ್ರೀಮ್ ಮೀಡಿಯಾಗೆ ಇಲ್ಲ, ಈ ಯೂಟ್ಯೂಬ್ ಚಾನಲ್ ಎಲ್ಲ ಇಂಟರ್ವ್ಯೂ. ಯಾಕೆ ಇದನ್ನು ಮುಂಚೆನೇ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದು ಅಂತಂದರೆ, ಅವನೇ ಬಂದು ಇದನ್ನೆಲ್ಲ ನಮ್ಗೆ ಹೇಳಿದ್ದ, ಅದಕ್ಕೆ ನಾವು ಅದನ್ನು ನಂಬಿ ಇದನ್ನೆಲ್ಲ ಮಾಡಿದ್ವಿ ಅಂತ ಅವನ ತಲೆ ಮೇಲೆ ಕಟ್ಟಕ್ಕೆ. ಪಾಪ ಚಿನ್ನಯ್ಯ ಅವನಂತೂ ಜೈಲು ಸೇರ್ತಾನೆ. ಆದರೆ ಅಟ್ the same time ನೋಡಿ, ಪಾಪ ಅವನ ಹೆಂಡತಿ ಕಣ್ಣೀರು ಹಾಕೊಂಡು ಹೇಳ್ತಾ ಇದ್ಲು, ಮನೆ ಖಾಲಿ ಮಾಡಿ ಅಂತ ಓನರ್ ಮನೆ ಖಾಲಿ ಮಾಡೋಕೆ ಹೇಳಿದಾರಂತೆ. ಎಂತೆಂಥ ಲೈಫ್ಗಳನ್ನ ಆರಾಮಾಗಿ ಬದುಕ್ತಾ ಇದ್ದ, ನೆಮ್ಮದಿಯಾಗಿ ಜೀವನ ಕಂಡ್ಕೊಂಡಿದ್ದ ಎಷ್ಟೋ ಲೈಫ್ಗಳನ್ನ ನಾಶ ಮಾಡಿಬಿಟ್ರಲ್ರೋ ಎಲ್ಲ ಸೇರಿಕೊಂಡು. ಸಮೀರಾ ಶೆಟ್ರೆ, ಮಟ್ಟಣ್ಣ, ನಾಶ ಮಾಡಿಬಿಟ್ರಲ್ಲ ಯಾರ್ಯಾರ್ದೋ ಲೈಫ್ನ ನಿಮ್ಮ ಸ್ವಾರ್ಥಕ್ಕೆ. ಇವತ್ತು ಶಿವತಾಂಡವ ಬೇಕು ಅಂತ ಕೇಳಿದವರಿಗೆ ರುದ್ರತಾಂಡವನೇ ತೋರಿಸ್ತಾ ಇದ್ದಾರೆ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ. ಬಟ್ ಇದು ಅಂತ್ಯ ಅಲ್ಲ, ಆರಂಭ. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಿರೋ ಅಥವಾ ಈ ವಿಡಿಯೋ ತಲುಪುತ್ತೋ ಅವರುಗಳು ಗೋಲ್ಡನ್ ಕನ್ನಡಿಗ ಮತ್ತು ಕುಡ್ಲಾ ಸ್ಟೋರೀಸ್ ಪೇಜ್ ಹೊಸದಾಗಿ ಮತ್ತೆ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ, ಅದನ್ನೊಂದು ಫಾಲೋ ಮಾಡೋ ಕೆಲಸವನ್ನು ಮಾಡಿ. ಇನ್ನಷ್ಟು ದಿನಗಳಲ್ಲಿ ಮತ್ತಷ್ಟು ಚಾನಲ್ಗಳನ್ನು ಅಥವಾ ಇನ್ನಷ್ಟು ಇನ್ಸ್ಟಾಗ್ರಾಮ್ ಪ್ರೊಫೈಲ್ಗಳನ್ನು ಡಿಲೀಟ್ ಮಾಡಿಸುವ ಕೆಲಸವನ್ನು ಇವ್ರು ಮಾಡಿಸ್ತಾರೆ. ಪರವಾಗಿಲ್ಲ, ಹೇಡಿಗಳೇನು ಮಾಡಬೇಕು ಆ ಕೆಲಸನ ಅವ್ರು ಮಾಡ್ತಿದ್ದಾರೆ. ಸತ್ಯದ ಪರವಾಗಿ ನಿಂತ ನಾವುಗಳು ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀವಿ. ಸತ್ಯದ ಅನಾವರಣ ಈಗಲಾದರೂ ನಿಮಗೆಲ್ಲ ಆಗ್ತಾ ಇದೆ ಅಂತ ನಾನು ನಂಬಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. Will wait and watch.